ಅರೆ, ಇತ್ತೀಚಿನ ದಿನಗಳಲ್ಲಿ ನೀನು ಎಲ್ಲಿ ಕಳೆದು ಹೋಗಿದ್ದೀಯಾ?
ಕತೆಗಳ ಜಗತ್ತಿನಲ್ಲಿ.
ಹಾಗಾದರೆ ನಿನ್ನ ಕತೆಗಳನ್ನು ಎಲ್ಲರಿಗೂ ಹೇಳು.
ನನಗೆ ಕತೆ ಗೊತ್ತು, ಆದರೆ ನಾನು ಅದನ್ನು ಹೇಗೆ ಹೇಳಲಿ?
ಕತೆ ಹೇಳುವುದು ಕೇವಲ ಮಾತನಾಡಿದಂತೆ ಅಲ್ಲ, ಇದು ಒಂದು ಕಲೆ. ಹಾಗಾದರೆ ಬನ್ನಿ, ಕತೆ ಹೇಳುವ ಐದು ವಿನೋದವಾದ ತಂತ್ರಗಳನ್ನು ಕಲಿಯೋಣ.
ಬನ್ನಿ. ಮೊದಲನೆಯದು, ಕತೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಎಲ್ಲದಕ್ಕಿಂತ ಮೊದಲು ನೀವು ಬರೆದಿರುವ ಕತೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಅಂದರೆ ಅಲ್ಲಿ ಏನಾಗುತ್ತಿದೆ, ಅದರಲ್ಲಿ ಯಾವ ಯಾವ ಪಾತ್ರವಿದೆ. ಕತೆಯನ್ನು ನೀವು ಎಷ್ಟು ಚೆನ್ನಾಗಿ ತಿಳಿಯುವಿರೋ ಅಥವಾ ಓದುವಿರೋ, ನೀವು ಹೇಳುವಾಗ ಅದು ನಿಮಗೆ ಅಷ್ಟೇ ಸುಲಭವಾಗುತ್ತದೆ.
ಎರಡನೆಯದು, ಕತೆ ಹೇಳುವುದನ್ನು ಅಭ್ಯಾಸ ಅಥವಾ ಪ್ರಾಕ್ಟೀಸ್ ಮಾಡುವುದು. ಕತೆಯನ್ನು ಗಟ್ಟಿಯಾಗಿ ಹೇಳುತ್ತಾ ಓದಬೇಕು. ಇದರಿಂದ ನಿಮ್ಮ ಉಚ್ಚಾರಣೆ ಸ್ಪಷ್ಟವಾಗುತ್ತದೆ. ಅಂದರೆ ನಾವು ನಮ್ಮ ಶಬ್ದಗಳನ್ನು ಸ್ಪಷ್ಟವಾಗಿ ಹೇಳಲು ಸಾಧ್ಯವಾಗುತ್ತದೆ ಮತ್ತು ಇದರಿಂದ ನಮಗೆ ನಮ್ಮ ಕಥೆಯೂ ಕೂಡ ನೆನಪಿಗೆ ಬರುತ್ತದೆ.
ಮೂರನೆಯದು, ಧ್ವನಿಯೊಂದಿಗೆ ಆಟವಾಡಿ. ಧ್ವನಿಯಲ್ಲಿ ಏರಿಳಿತವನ್ನು ತನ್ನಿ. ನಿಧಾನವಾಗಿ ಮಾತನಾಡುವುದನ್ನು ಅಭ್ಯಾಸ ಮಾಡಿ. ಪ್ರತಿ ಪಾತ್ರಕ್ಕೂ ಬೇರೆ ಬೇರೆಯಾದ ಧ್ವನಿಯನ್ನು ಕೊಡಿ ಮತ್ತು ಕೇಳುಗರ ಆಸಕ್ತಿ ನಿಮ್ಮ ಧ್ವನಿಯೊಂದಿಗೆ ಉಳಿಯುವಂತೆ ನೀವು ಅದರೊಡನೆ ಆಟವಾಡಬೇಕು.
ನಾಲ್ಕನೆಯದು, ಭಾವನೆಗಳನ್ನು ಹಾಕಿ. ಒಬ್ಬ ಕತೆಗಾರನಿಗೆ ಕಥೆಯಲ್ಲಿರುವ ಭಾವನೆಗಳೆಲ್ಲವನ್ನೂ ತನ್ನ ಧ್ವನಿಯ ಮತ್ತು ತನ್ನ ದೇಹದ ಮೂಲಕ ತೋರಿಸಲು ಅಗತ್ಯವಾಗಿರುತ್ತದೆ. ಇದರಿಂದಾಗಿ ಜನರು ಆ ಭಾವನೆಗಳೊಂದಿಗೆ ಸಂಪರ್ಕ ಹೊಂದಬಹುದು ಮತ್ತು ಅವುಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಉದಾಹರಣೆಗೆ,
राहुल जो रोज अपने काम के लिए लेट होता, लेकिन आज उसको टाइम पर पहुंचना बहुत जरूरी था। उसने उठाया अपना बैग और घर से निकला और जितना तेजी से वो भाग सकता था उतना तेजी से वो जान लगाकर भागा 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 और एकदम से धड़ाम से।
धड़ाम से गिर गया और उसने देखा कि उसका पैर किसी रस्सी में फंसा हुआ था। उसने जैसे ही रस्सी हटाने की कोशिश की तो देखा उसका दूसरा पैर भी रस्सी में फंस गया। अरे बाप रे! वो जैसे ही अपने दोनों पैर को निकालने की कोशिश करता रहा करता रहा करता रहा और उसने देखा कि उसके हाथ पैर पूरे शरीर में रस्सियां जकड़ गई और वो रस्सियों से घिर चुका था।
ಈಗ ನಿಮ್ಮ ಸರದಿ. ಸ್ಟೋರಿ ಟೆಲ್ಲಿಂಗ್ ಅಂದರೆ ಕತೆ ಹೇಳುವುದು. ನೀವು ಬರೆದಿರುವ ಕಥೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ, ಅದನ್ನು ಹೇಳುವ ಅಭ್ಯಾಸ ಮಾಡಿ, ಧ್ವನಿಯ ಜೊತೆ ಆಟವಾಡಿ, ಭಾವನೆಗಳನ್ನು ವ್ಯಕ್ತಪಡಿಸಿ ಮತ್ತು ನಿಮ್ಮ ಕಥೆಯನ್ನು ಹೇಳುವ ವಿಡಿಯೋವನ್ನು ಮಾಡಿ ಮತ್ತು ಅದನ್ನು ನಮ್ಮ ಜೊತೆ ಶೇರ್ ಮಾಡಿ. ನೆನಪಿಡಿ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ಕಥೆಯನ್ನು ಬರೆಯಲೂಬಹುದು ಮತ್ತು ಚೆನ್ನಾಗಿ ಅದನ್ನು ಹೇಳಲೂಬಹುದು. ಹಾಗಾದರೆ ಬನ್ನಿ, ಒಂದು ಕಥೆಯನ್ನು ಹೇಳೋಣ ನಮ್ಮ ಮಾತಿನಲ್ಲಿ.